JDS ಅವರು ಕೂಡ ಅಲ್ಲಿಗೆ ಪಾದಯಾತ್ರೆ ಮಾಡ್ತಿದ್ದಾರೆ ಇವತ್ತಿನ.
ಏನ ನೋಡಿ, ದೇಶಕ್ಕೆ ರಾಜ್ಯಕ್ಕೆ ಸಂಬಂಧಪಟ್ಟ ವಿಷಯ ಅಲ್ಲ ಅದು. ಒಂದು ಊರಿಗೆ ಸಂಬಂಧಪಟ್ಟದ್ದು, ಅದು ಕೋರ್ಟ್ ಆದೇಶ ಮಾಡಿದೆ, ಆ ಹಿನ್ನೆಲೆ ಎನ್ಕ್ವೈರಿ ನಡೀತಾ ಇದೆ.
ಹೌದು, ಧರ್ಮದ.
ಅದನ್ನು ಇಷ್ಟು ದೊಡ್ಡದೆಲ್ಲ ನೀವು ಪ್ರತಿ ದಿವಸ ಅದ್ರ ಬಗ್ಗೆ ಚರ್ಚೆ ಹೋದೆಲ್ಲ ಚರ್ಚೆ ಮಾಡೋದು ಅನಾವಶ್ಯಕ.
ಸರ್, ಇದರಲ್ಲಿ ಎಡಪಂಥೀಯರ ಒಂದು ಕೈವಾಡದಿಂದಾಗಿ SIT ರಚನೆ ಮಾಡಿದ ಸರ್ಕಾರ ಅಂತ ಹೇಳಿದ್ರು.
ಅದೇನು ಎಡಪಂಥಿ ಬಲಪಂಥಿ ಇಲ್ಲವೇ ಇಲ್ಲ, ಅದು ಅಷ್ಟು ಗೊತ್ತಿಲ್ಲ. ಈಗ ಹೇಳಿಲ್ಲ, ಯಾರ ಆದೇಶ ಮ್ಯಾಗ SIT ನೇಮಿಸಿ ಅವರ ಕೇಳ್ತಾರೆ.
ಮತ್ತೆ ಯಾರು ಹೇಳಿದ್ರು ಸರ್?
ಕೋರ್ಟ್ ಹೇಳಿದೆ, ಅಷ್ಟು ನಿಮಗೆ ಗೊತ್ತಿಲ್ಲ.
ಸರ್, ಕೋರ್ಟ್ ಬೇರೆ, ಈಗ ನೀವು ಮಾಡಿದ್ರಲ್ಲ ಇಲ್ಲ ಸರ್, ಈಗ ಕೋರ್ಟ್ ಹೇಳಿದೆ.
ಕೋರ್ಟ್ ಬೇರೆ ಆದ್ರೆ ಕೋರ್ಟ್ ಆದೇಶ ಮೇಲೆ SIT ರಚನೆ ಆಯಿತು. ರಚನೆ ಆದ್ಮ್ಯಾಗ ಇದೆಲ್ಲ 15 ದಿವಸದಿಂದ ಎನ್ಕ್ವೈರಿ ಮಾಡ್ತಾ ಇದ್ದಾರೆ. ಇದಕ್ಕೂ ಕಾಂಗ್ರೆಸ್ಸು ಎಡಪಂಥಿ ಬಲಪಂಥಿ ಸಂಬಂಧ ಇಲ್ಲ. ಕೋರ್ಟ್ ಆದೇಶ ಮಾಡ್ದಿಲ್ಲ ಅಂದ್ರೆ ಅದು ಎನ್ಕ್ವೈರಿ ಯಾರು ಮಾಡ್ತಾರೆ? ಯಾರು ಮಾಡ್ತಿಲ್ಲ. ಅದಕ್ಕಾಗಿ ಅದೇನು ಮಾಡ್ತಾರೆ ಅಂದ್ರೆ ಕೋರ್ಟ್ ಮುಚ್ಚಿಡ್ತಾರೆ. ಕಾಂಗ್ರೆಸ್ನವ್ರು ಎನ್ಕ್ವೈರಿ ಮಾಡ್ತಾರೆ, ಕಾಂಗ್ರೆಸ್ನವ್ರು ಎನ್ಕ್ವೈರಿ ಮಾಡ್ತಾ ಇಲ್ಲ. ಅಲ್ಲಿ ಯಾರೋ ಒಬ್ರು ಕೋರ್ಟ್ಗೆ ಹೋಗಿ ಅರ್ಜಿ ಹಾಕಿದ್ರು, ಹಿಂಗೆ ಹಿಂಗೆ ಹೇಗಿದೆ, ಹಿಂಗೆ ಹಿಂಗೆ ಆಗಿದೆ ಘಟನೆ ಅಂತ. ಕೋರ್ಟ್ನವ್ರು ಏನು ಮಾಡಿದ್ರೆ ಒಂದು ಸರ್ಕಾರಕ್ಕೆ ನಿರ್ದೇಶನ ಕೊಟ್ಟರು ತನಿಖೆ ಮಾಡ್ಬೇಕಂತ. ತನಿಖೆ ಮಾಡಿ ಬಂದಾಗ ಉನ್ನತ ಮಟ್ಟದ ಮಾಡ್ಬೇಕಂತ SIT ನೇಮಿಸಿದ್ವಿ. ಇದು ಹಿಸ್ಟ್ರಿ ಇದು. ಅದಕ್ಕೆ
ಈ ಷಡ್ಯಂತ್ರದ ಹಿಂದೆ ಯಾರಿದ್ದಾರೆ ಅಂತ ಬಸವರಾಜ ಬೊಮ್ಮಾಯಿ ಆಗ್ರಹ.
ನಾವು ಗೊತ್ತಾಗಬೇಕಲ್ಲ, ಯಾರು ಉದ್ದೇಶಪೂರ್ವಕ ಮಾಡಿದಾರ ಅಥವಾ ತಾನಾಗೆ ಆಗಿದೆ.
ಹೌದು ಸರ್.
ನೀವು ಹೇಳಿದ್ ಕರೆಕ್ಟ್ ಆಗಬೇಕು, ಆದ್ರೆ ಏನು ತಪ್ಪೇನಿಲ್ಲ.
ಎನ್ಐ ತನಿಖೆ ಆಗ್ಬೇಕಂತ ತಾವು ಆಗ್ರಹ ಮಾಡ್ತಾರೆ.
ಅವನ್ನ ಆದ್ರೆ ಒಳ್ಳೇದು. ಯಾಕೆ ಗೊತ್ತಾಯ್ತು ಯಾರು ನೀವು ಹೇಳಿದ್ದು ಎಲ್ಲ ಇಡೀ ಕರ್ನಾಟಕ ಜನತೆ ಬರೀ ಅದನ್ನೇ ನೋಡ್ಕೊತ ಕೂತಾರೆ, ಬೇರೆ ಎಲ್ಲ ಕೆಲಸ ಬಿಟ್ಟು.
ಹೌದು.
ಒಂದ್ಸರಿ ಮುಕ್ತಿ ಆಗ್ಬೇಕಾರೆ NI ಆಗ್ಬೇಕು, ಇನ್ನೂ ಅದಕ್ಕಿಂತ ಮೇಲೆ ಯಾರಿದ್ರೆ ಅದು ಆಗ್ಬೇಕು, ಅದಕ್ಕಿಂತ ತೊಂದರೆ ಇಲ್ಲ.
JDS ಅವರು ಕೂಡ ಅಲ್ಲಿಗೆ ಪಾದಯಾತ್ರೆ ಮಾಡ್ತಿದ್ದಾರೆ ಇವತ್ತಿನ.
ಏನ ನೋಡಿ, ದೇಶಕ್ಕೆ ರಾಜ್ಯಕ್ಕೆ ಸಂಬಂಧಪಟ್ಟ ವಿಷಯ ಅಲ್ಲ ಅದು. ಒಂದು ಊರಿಗೆ ಸಂಬಂಧಪಟ್ಟದ್ದು, ಅದು ಕೋರ್ಟ್ ಆದೇಶ ಮಾಡಿದೆ, ಆ ಹಿನ್ನೆಲೆ ಎನ್ಕ್ವೈರಿ ನಡೀತಾ ಇದೆ.
ಹೌದು, ಧರ್ಮದ.
ಅದನ್ನು ಇಷ್ಟು ದೊಡ್ಡದೆಲ್ಲ ನೀವು ಪ್ರತಿ ದಿವಸ ಅದ್ರ ಬಗ್ಗೆ ಚರ್ಚೆ ಹೋದೆಲ್ಲ ಚರ್ಚೆ ಮಾಡೋದು ಅನಾವಶ್ಯಕ.
ಸರ್, ಇದರಲ್ಲಿ ಎಡಪಂಥೀಯರ ಒಂದು ಕೈವಾಡದಿಂದಾಗಿ SIT ರಚನೆ ಮಾಡಿದ ಸರ್ಕಾರ ಅಂತ ಹೇಳಿದ್ರು.
ಅದೇನು ಎಡಪಂಥಿ ಬಲಪಂಥಿ ಇಲ್ಲವೇ ಇಲ್ಲ, ಅದು ಅಷ್ಟು ಗೊತ್ತಿಲ್ಲ. ಈಗ ಹೇಳಿಲ್ಲ, ಯಾರ ಆದೇಶ ಮ್ಯಾಗ SIT ನೇಮಿಸಿ ಅವರ ಕೇಳ್ತಾರೆ.
ಮತ್ತೆ ಯಾರು ಹೇಳಿದ್ರು ಸರ್?
ಕೋರ್ಟ್ ಹೇಳಿದೆ, ಅಷ್ಟು ನಿಮಗೆ ಗೊತ್ತಿಲ್ಲ.
ಸರ್, ಕೋರ್ಟ್ ಬೇರೆ, ಈಗ ನೀವು ಮಾಡಿದ್ರಲ್ಲ ಇಲ್ಲ ಸರ್, ಈಗ ಕೋರ್ಟ್ ಹೇಳಿದೆ.
ಕೋರ್ಟ್ ಬೇರೆ ಆದ್ರೆ ಕೋರ್ಟ್ ಆದೇಶ ಮೇಲೆ SIT ರಚನೆ ಆಯಿತು. ರಚನೆ ಆದ್ಮ್ಯಾಗ ಇದೆಲ್ಲ 15 ದಿವಸದಿಂದ ಎನ್ಕ್ವೈರಿ ಮಾಡ್ತಾ ಇದ್ದಾರೆ. ಇದಕ್ಕೂ ಕಾಂಗ್ರೆಸ್ಸು ಎಡಪಂಥಿ ಬಲಪಂಥಿ ಸಂಬಂಧ ಇಲ್ಲ. ಕೋರ್ಟ್ ಆದೇಶ ಮಾಡ್ದಿಲ್ಲ ಅಂದ್ರೆ ಅದು ಎನ್ಕ್ವೈರಿ ಯಾರು ಮಾಡ್ತಾರೆ? ಯಾರು ಮಾಡ್ತಿಲ್ಲ. ಅದಕ್ಕಾಗಿ ಅದೇನು ಮಾಡ್ತಾರೆ ಅಂದ್ರೆ ಕೋರ್ಟ್ ಮುಚ್ಚಿಡ್ತಾರೆ. ಕಾಂಗ್ರೆಸ್ನವ್ರು ಎನ್ಕ್ವೈರಿ ಮಾಡ್ತಾರೆ, ಕಾಂಗ್ರೆಸ್ನವ್ರು ಎನ್ಕ್ವೈರಿ ಮಾಡ್ತಾ ಇಲ್ಲ. ಅಲ್ಲಿ ಯಾರೋ ಒಬ್ರು ಕೋರ್ಟ್ಗೆ ಹೋಗಿ ಅರ್ಜಿ ಹಾಕಿದ್ರು, ಹಿಂಗೆ ಹಿಂಗೆ ಹೇಗಿದೆ, ಹಿಂಗೆ ಹಿಂಗೆ ಆಗಿದೆ ಘಟನೆ ಅಂತ. ಕೋರ್ಟ್ನವ್ರು ಏನು ಮಾಡಿದ್ರೆ ಒಂದು ಸರ್ಕಾರಕ್ಕೆ ನಿರ್ದೇಶನ ಕೊಟ್ಟರು ತನಿಖೆ ಮಾಡ್ಬೇಕಂತ. ತನಿಖೆ ಮಾಡಿ ಬಂದಾಗ ಉನ್ನತ ಮಟ್ಟದ ಮಾಡ್ಬೇಕಂತ SIT ನೇಮಿಸಿದ್ವಿ. ಇದು ಹಿಸ್ಟ್ರಿ ಇದು. ಅದಕ್ಕೆ
ಈ ಷಡ್ಯಂತ್ರದ ಹಿಂದೆ ಯಾರಿದ್ದಾರೆ ಅಂತ ಬಸವರಾಜ ಬೊಮ್ಮಾಯಿ ಆಗ್ರಹ.
ನಾವು ಗೊತ್ತಾಗಬೇಕಲ್ಲ, ಯಾರು ಉದ್ದೇಶಪೂರ್ವಕ ಮಾಡಿದಾರ ಅಥವಾ ತಾನಾಗೆ ಆಗಿದೆ.
ಹೌದು ಸರ್.
ನೀವು ಹೇಳಿದ್ ಕರೆಕ್ಟ್ ಆಗಬೇಕು, ಆದ್ರೆ ಏನು ತಪ್ಪೇನಿಲ್ಲ.
ಎನ್ಐ ತನಿಖೆ ಆಗ್ಬೇಕಂತ ತಾವು ಆಗ್ರಹ ಮಾಡ್ತಾರೆ.
ಅವನ್ನ ಆದ್ರೆ ಒಳ್ಳೇದು. ಯಾಕೆ ಗೊತ್ತಾಯ್ತು ಯಾರು ನೀವು ಹೇಳಿದ್ದು ಎಲ್ಲ ಇಡೀ ಕರ್ನಾಟಕ ಜನತೆ ಬರೀ ಅದನ್ನೇ ನೋಡ್ಕೊತ ಕೂತಾರೆ, ಬೇರೆ ಎಲ್ಲ ಕೆಲಸ ಬಿಟ್ಟು.
ಹೌದು.
ಒಂದ್ಸರಿ ಮುಕ್ತಿ ಆಗ್ಬೇಕಾರೆ NI ಆಗ್ಬೇಕು, ಇನ್ನೂ ಅದಕ್ಕಿಂತ ಮೇಲೆ ಯಾರಿದ್ರೆ ಅದು ಆಗ್ಬೇಕು, ಅದಕ್ಕಿಂತ ತೊಂದರೆ ಇಲ್ಲ.